ನಮಸ್ಕಾರ ಗುರು, ನೀವು ನೋಡ್ತಾ ಇರೋ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಮ್ಮ RCB ಮಾಜಿ ಆಟಗಾರ ಯುಜ್ವೇಂದ್ರ ಚಹಲ್ ಅವರು RCB ಮತ್ತು RR match eliminator match ಬಗ್ಗೆ ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ ಅಂತ ಹೇಳಬೇಕು. ಏನಂತ ಮಾತಾಡಿದ್ರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಮ್ಮ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇವೆರಡು ತಂಡಗಳು ಲಾಸ್ಟ್ ಬಾರಿ ಮುಖಾಮುಖಿ ಆದಾಗ ವಿರಾಟ್ ಕೊಹ್ಲಿ ಅವರು ಚಾಲಿಗೆ ಚೆನ್ನಾಗಿ ಹೊಡೆದಿದ್ರು ಅಂತ ಹೇಳಬೇಕು. 6 ಎಲ್ಲ 4 ಎಲ್ಲ ಹೊಡೆದಿದ್ರು ಅಂತ ಹೇಳಬೇಕು. ಮತ್ತು ವಿರಾಟ್ ಅವರು ಸೆಂಚುರಿ ಕೂಡ ಮಾಡಿದ್ರು ಅಂತ ಹೇಳಬೇಕು. ಸ್ಲೋ ಸೆಂಚುರಿ ಮಾಡಿದ್ರು ಅಂತ ಹೇಳಬೇಕು. ಆದರೆ ಮ್ಯಾಚ್ ಗೆಲ್ಲಕ್ಕೆ ಆಗಲಿಲ್ಲ ಅಂತ ಹೇಳಬೇಕು. ಆಗ RCB ತಂಡ ಅಂತ ಫಾರ್ಮ್ ಇತ್ತಿಲ್ಲ, ವಿರಾಟ್ ಬಿಡ್ತು ಅಂತಾರೆ, ಬೇರೆ ಆಟಗಾರರು ಯಾರೋ ಕೂಡ ಆಡ್ತಿದ್ದಾರೆ. ನಮ್ಮ ಬೌಲರ್ಸ್ಗಳು ಫಾರ್ಮ್ ಇತ್ತಿಲ್ಲ, ಇಕ್ಕ ಮುಗ್ಗ ಹೊಡ್ಸ್ಕೊಳ್ಳೋ ಅಂತ ಹೇಳಬೇಕು. ಈಗ ಆದರೆ ಎಲ್ಲ ಉಲ್ಟಾ ಪಲ್ಟಾ ಆಗಿ ಅಂತ ಹೇಳಿ ನಮ್ಮಲ್ಲಿದ್ದಂಥ ಅದೃಷ್ಟ ಎಲ್ಲ ರಾಜಸ್ಥಾನ್ ರಾಯಲ್ಸ್ ಹೋಗಿದೆ ಅಂತ ಹೇಳ್ಬೇಕು. ರಾಜಸ್ಥಾನ್ ರಾಯಲ್ಸ್ ಇದ್ದಂಥ ಅದೃಷ್ಟ ನಮಗೆ ಬಂದಿದೆ ಅಂತ ಹೇಳಬೇಕು. ನೋಡ್ತಿರ್ಬೋದು, RCB ತಂಡ ಯಾವಾಗ ಆಟ ಶುರು ಹಚ್ಕೊಳ್ತೋ ಅವಾಗಿಂದ ರಾಜಸ್ಥಾನ್ ರಾಯಲ್ಸ್ ಅವರು ಆಡ್ತಾರೆ ಅಂತ ಹೇಳ್ಬೇಕು. ತುಂಬಾ ಕಳಪೆ ಆಟ ಆಡ್ತಾರೆ ಅಂತ ಹೇಳ್ಬೇಕು. ಟೀಮು ಫಾರ್ಮ್ ಕಳ್ಕೊಂಡಿದೆ ಅಂತ ಹೇಳ್ಬೇಕು. ನಮ್ಮ ಟೀಮು RCB ತಂಡ ವಾಪಸ್ ಫಾರ್ಮ್ಗೆ ಬಂದಿದೆ ಅಂತ ಹೇಳ್ಬೇಕು. ಅಂದರೆ ಫಾರ್ಮಲ್ಲಿ ಇತ್ತಿಲ್ಲ, ಫಾರ್ಮ್ಗೆ ಬಂದಿದ್ದಾರೆ ಅಂತ ಹೇಳ್ಬೇಕು. ರಾಜಸ್ಥಾನ್ ರಾಯಲ್ಸ್ ಇರೋದು ಇವತ್ತು ಗೆಲ್ತಾರೆ ಇಲ್ವ RCB ತಂಡ ಕಾಣಿಸ್ತಾ ಕಮೆಂಟ್ ಮಾಡಿ. ಯುಜ್ವೇಂದ್ರ ಚಹಲ್ ಅವರು ಯಾವ ರೀತಿ ಏನಂತ ಮಾತಾಡಪ್ಪ ಅಂತಾರೆ ಗೊತ್ತಿರ್ಬೋದು. ಚಹಲ್ ಅವರು ಯಾವಾಗ ಫನ್ ಫನ್ ಆಗಿ ಮಾತಾಡ್ತಾರೆ ಅಂತ ಹೇಳ್ಬೇಕು. ಈಗಲೂ ಕೂಡ ಅದೇ ರೀತಿ ಮಾತಾಡಿದೆ ಅಂತ ಹೇಳ್ಬೇಕು. ಇವತ್ತು ಚೆನ್ನಾಗಿ ನಾವು ಬೌಲಿಂಗ್ ಮಾಡಬೇಕು. ಯಾರನ್ನ ಔಟ್ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ನಾವು ಫ್ರೆಂಡ್ ವಿರಾಟ್ ಕೊಹ್ಲಿನ ಔಟ್ ಮಾಡೇ ಮಾಡ್ತೀನಿ ಅಂತ ಅವರು ಕೂಡ ವಿರಾಟ್ ಕೊಹ್ಲಿ ಒಂದು ಚಾಲೆಂಜ್ ಹಾಕಿದ್ದಾರೆ ಅಂತ ಹೇಳಬೇಕು. ಮತ್ತು ಚಹಲ್ ಅವರು ಪ್ರಾಕ್ಟೀಸ್ ಮ್ಯಾಚಲ್ಲಿ 3 ವಿಕೆಟ್ ಹಾಕಿದ್ದಾರೆ ಅಂತ ಹೇಳಬೇಕು. ಒಂದು 29 ರನ್ ಕೊಟ್ಟು 3 ವಿಕೆಟ್ ಹಾಕಿದ್ದಾರೆ ಅಂತ ಹೇಳಬೇಕು. ಆದರೆ ಇವತ್ತು ಸ್ವಲ್ಪ ಸ್ಟ್ರಗಲ್ ಮಾಡಲಿ ಯುಜ್ವೇಂದ್ರ ಚಹಲ್ ಅಂತ ಬಯಸೋಣ ಗುರು. ಏನಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಇವತ್ತು ನಮ್ಮ ಬ್ಯಾಟ್ಸ್ಮನ್ಗಳು ರಜತ್ ಪಾಟೀದಾರ್ ಇತ್ತು ಅಂತಂದರೆ ಚಾಲಿ ಮಾತ್ರ ಬ್ಯಾಡನ್ಸ್ ಹಾಕ್ಬಿಡ್ತಾರೆ, ಆ ರೀತಿ ಬ್ಯಾಟಿಂಗ್ ಆಡ್ತಾರೆ. ಫಿನಿಷರ್ಸ್ಗೆ ಮಾತ್ರ ನೋ ಟೆನ್ಷನ್. ಮತ್ತು ಮ್ಯಾಕ್ಸಲ್ಲೂ ಕೂಡ ಫಾರ್ಮಿಗೆ ಬಂತು ಅಂತಾರೆ ಇನ್ನು ಮುಗೀತಪ್ಪ ರಾಜಸ್ಥಾನ್ ರಾಯಲ್ಸ್ ಕತೆ ಮುಗೀತು ಅನ್ಬೇಕು. ಯಾಕಂದರೆ ಮ್ಯಾಕ್ಸಲ್ಲೂ ಕೂಡ ಲಾಸ್ಟ್ ಮ್ಯಾಚ್ ಯಾವ ರೀತಿ ಆಡ್ರು ಗುರು, ಚೆನ್ನಾಗಿರೋದು ಲಾಸ್ಟಲ್ಲಿ ಬಂದು ಹಂಗೆ ಫಿನಿಶ್ ಮಾಡಿಬಿಟ್ಟು ಹಂಗೆ ಹೋದ್ರು ಅಂತ ಹೇಳ್ಬೇಕು. ಆ ರೀತಿ ಬೇಕಿತ್ತು ನಮ್ಮ ಮ್ಯಾಕ್ಸಲ್ಲಿ, ಹಳೆ ಮ್ಯಾಕ್ಸಲ್ಲಿ ವಾಪಸ್ ಬಂದಿದೆ ಅಂತ ಹೇಳ್ಬೇಕು. ಇದು ಡೇಂಜರ್ ಝೋನಲ್ಲಿ ಇರ್ತಾರೆ ಈಗ ರಾಜಸ್ಥಾನ್ ರಾಯಲ್ಸ್ ಅಂತ ಹೇಳ್ಬೇಕು. ಸೈಡ್ನ ಕೂಡ ತಿರ್ಸ್ಕೋಬೇಕು. ಗೊತ್ತಿರ್ಬೋದು ಯಾವ್ಯಾವ ಸೈಡ್ ಅಂದರೆ 2022 ಸೆಮಿಫೈನಲ್ ಮತ್ತು ಈ ವರ್ಷ ಆಲ್ರೆಡಿ ಒಂದು ಪಂದ್ಯ ಸೋತರು, ಅವೆರಡು ಸೈಡ್ ತಿರ್ಸ್ಕೋಬೇಕು ನಮ್ಮ RCB ತಂಡ ಅಂತ ಹೇಳ್ತೀನಿ. ಮತ್ತು ಯಾರು ಗೆಲ್ತಾರೆ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ನೆಕ್ಸ್ಟ್ ವಿಡಿಯೋ. ನಮಸ್ಕಾರ, ಜೈ RCB. ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon.